ನಿಂಗೆ ಎಷ್ಟು ಸರ್ತಿ ಹೇಳ್ಬೇಕು, ಮನೆ ಕೆಲಸ ಎಲ್ಲ ಮಾಡಬೇಡ ಅಂತ. ನೋಡು, ಮೊದಲೇ ನೀನು ತುಂಬು ಗರ್ಭಿಣಿ, ಹೊಟ್ಟೆಲಿ ಮಗು ಇದೆ. ನಾಳೆ ಏನಾದ್ರೂ ಅಪಾಯ ಆದ್ರೆ ಏನ್ ಮಾಡ್ತೀಯಾ?
ಮನೆ ಕೆಲಸ ನಾನ್ ಮಾಡ್ಲಿಲ್ಲ ಅಂದ್ರೆ ಈ ಮನೇಲಿ ಯಾರೇ ಮಾಡ್ತಾರೆ?
ಯಾಕೆ, ನಿನ್ ಗಂಡ ಅಂತ ನಾನಿಲ್ವಾ?
ಅಬ್ಬಾ, ನೀವು ಕೆಲಸ ಮಾಡ್ತೀರಾ?
ನಾನು ಮಾಡ್ತೀನಿ. ಹಾ
ಸರಿ ಹೋಯ್ತು. ಮನೆಯಲ್ಲಿ ಯಾವ್ಯಾವ ಸಾಮಾನು ಎಲ್ಲಿದೆ ಅಂತ ಒಂದು ನಿಮಗ್ ಗೊತ್ತಿಲ್ಲ. ಏನು ಮನೆ ಕೆಲಸ ನೀವು ಮಾಡಿದ್ರೆ ಅಡಿಗೆ ಆದ ಹಾಗೆ.
ಆಯ್ತಮ್ಮ, ನನಗೆ ಅಡುಗೆ ಮಾಡಕ್ ಬರಲ್ಲೇನೋ ನಿಜ, ಆದ್ರೆ ಹೋಟ್ಲಿಂದ ತರಿಸ್ಬೋದಲ್ಲ?
ಹೋಟೆಲ್ ಬೇಡಪ್ಪ, ಹೋಟೆಲ್ ಊಟ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ರೀ.
ಹಾ ಹೌದೌದೌದೌದು, ಅದು ನಿಜನೇ. ಒಂದು ಕೆಲಸ ಮಾಡುವ, ನಾಳೆಯಿಂದ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೊಂಡ್ರಾಯ್ತು.
ಕೆಲ್ಸಕ್ಕೆ ಇಟ್ಕೋಬೇಕು.
ಹಾ
ಏನ್ ಹೇಳ್ತೀರಾ ರೀ? ನಮ್ ಜೀವನನೇ ನಡ್ಸೋದಕ್ಕೆ ಕಷ್ಟ ಆಗಿರ್ಬೇಕಾದ್ರೆ ಇನ್ನು ಅವರಿಗೆ ನಮಗ್ ಸಂಬಳ ಕೊಡಕ್ಕಾಗತ್ತಾ? ಬೇಡ ರೀ. ನೋಡಿ, ಗರ್ಭಿಣಿ ಆದವಳು ಯಾವಾಗ್ಲೂ ಕೆಲಸ ಮಾಡ್ತಾ ಮನೇಲಿ ಇರ್ಬೇಕು. ಕೆಲಸ ಮಾಡ್ತಾ ಇದ್ರೆ ಒಳ್ಳೆ ಹೆರಿಗೆ ಆಗುತ್ತೆ ಅಂತ ಅಮ್ಮ ಹೇಳಿದ್ರೆ, ಇಲ್ಲ ಅಂದ್ರೆ ಆಪರೇಷನ್ ಆಗುತ್ತಂತೆ.
ಅಪ್ಪ, ಮಾತಲ್ಲಿ ನನ್ನ ಬಾಯಿ ಮುಚ್ಚಿಸ್ಬಿಡ್ತೀಯ ನೀನು ಅನಿತಾ. ಆದ್ರೂ ಮುಂದೇನಾದ್ರೂ ತೊಂದರೆ ಆದ್ರೆ ಈ ಜನ ನನ್ನನ್ನು ಆಡ್ಕೊಳ್ಳೋರು.
ಯಾಕ್ರಿ ಜನಗಳ ಬಗ್ಗೆ ಯೋಚನೆ ಮಾಡ್ತೀರಾ? ಜನಕ್ಕೆ ನೀವು ಹೆದ್ರಲ್ಲ ಅಂತ ನನಗೂ ಗೊತ್ತು. ಆದ್ರೆ ನಿಮ್ಮ ಮನಸ್ಸಿನಲ್ಲಿ ಏನ್ ಯೋಚನೆ ಇದೆ ಗೊತ್ತಾ? ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ನನಗೇನಾದ್ರೂ ಆಗ್ಬಿಟ್ರೆ ಅದನ್ನ ಹೆದರ್ತಾ ಇದ್ರೆ ತಾನೇ ನೀವು.
ಮತ್ತೆ ಅನಿತಾ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನ್ನಲ್ಲಿದೆಯಾ? ಇಲ್ಲ ಕಣೆ, ನೀನಿಲ್ಲದೆ ಒಂದು ಕ್ಷಣನೂ ಕೂಡ ಬದುಕೋ ಶಕ್ತಿ ನನ್ನಲ್ಲಿಲ್ಲ. ಅಕಸ್ಮಾತ್ ನಿನ್ಗೇನಾದ್ರೂ ಆಗ್ಬಿಟ್ರೆ ಅವತ್ತೇ ಅವತ್ತೇ ನಾನು ಪ್ರಾಣ ತ್ಯಾಗ ಮಾಡ್ಬಿಡ್ತೀನಿ ನೋಡು.
ಇದೇನ್ ಮಾತಾಡ್ತೀರಿ? ದಯವಿಟ್ಟು ಆ ರೀತಿ ಮಾತಾಡ್ಬೇಡಿ. ನಿಮ್ಮನ್ ಬಿಟ್ಟು ಬದುಕೋ ಶಕ್ತಿ ನನಗೂ ಇಲ್ಲ. ನೋಡಿ, ಈ ಮನೆಯಲ್ಲಿ ವಂಶ ಬೆಳಗಿಸೋ ವಂಶೋದ್ಧಾರಕ ಬರಬೇಕು. ಆದಷ್ಟು ಬೇಗ ಬರ್ತಾನೆ. ಬಂದ ಮೇಲೆ ನನ್ನ ಕೈಯಲ್ಲಿ ಆ ಗಂಡು ಮಗು ಬೆಳೆದು ದೊಡ್ಡೋನಾಗ್ತಾನೆ. ಅವನಿಂದ ನಾನೊಂದು ಹೆಣ್ಣು ಮಗುನ ಪಡಿತೀನಿ. ಆ ಹೆಣ್ಣು ಮಗುನ ಆಟ ಆಡಿಸ್ತಾ ಆಟ ಆಡಿಸ್ತಾ ಕೊನೆಗೊಮ್ಮೆ ನಾನು ಕಣ್ಣು ಮುಚ್ಕೊಂಡು ಹೋಗ್ತೀನಿ ಅಷ್ಟೇ.
ಓಹೋ, ನಮ್ಮ ಮಹಾರಾಣಿಯವರು ಬಹಳಷ್ಟು ಹೊಂಗನಸುಗಳನ್ನ ಕಟ್ಕೊಂಡಿರಾಗಿದೆ.
ಹೌದು.
ಅಲ್ಲ ಅನಿತಾ, ನಮಗ್ ಹುಟ್ಟೋ ಮಗು ಗಂಡೆ ಆಗುತ್ತೆ ಅಂತ ಏನ್ ಗ್ಯಾರಂಟಿ?
ಗಂಡ ಆಗೇ ಆಗುತ್ತೆ, ಗ್ಯಾರಂಟಿ ಅಲ್ಲ. ಆ ದೇವರು ನನ್ನ ಕೈ ಬಿಡೋದಿಲ್ಲ ಅಂತ ಗೊತ್ತು. ಈ ಮನೆಗೆ ವಂಶ ಉದ್ಧಾರ ಮಾಡೋ ವಂಶೋದ್ಧಾರಕ ಬಂದೇ ಬರ್ತಾನೆ.
ಅದಿರ್ಲಿ, ಆ ದೇವ್ರ ಮೇಲೆ ಇಟ್ಟಿರೋ ನಿನ್ನ ನಂಬಿಕೆ ನಿಜ ಆಗ್ಲಿ. ಅನಿತಾ, ನಿನ್ನಂತ ಹೆಂಡ್ತಿನ ಪಡೆಯೋದಕ್ಕೆ ನಾನು ಕೋಟಿ ಜನ್ಮದ ಪುಣ್ಯ ಮಾಡಿರ್ಬೇಕು.
ಯಾಕ್ರಿ?
ತಾಳಿ ಕಟ್ಟಿದ ಗಂಡನನ್ನ ತನ್ನ ರೂಪಲಾವಣ್ಯ, ಒಣಪು, ವೈಯಾರ, ಮೋಡಿ ಮಾತಿನಿಂದ ಮರುಳು ಮಾಡಿ ತನಗೆ ಬೇಕಾದ ಹಾಗೆ ಕುಣಿಸೋ ಸೋಗಿನ ಪತಿವ್ರತೆಯೇ ತುಂಬಿರೋ ಈಗಿನ ಕಾಲದಲ್ಲಿ ನಿನ್ನಂತ ನಿಜ ಪತಿವ್ರತೆಯನ್ನ ಪಡೆದುಕೊಂಡಿದ್ದು ನನ್ನ ಪುಣ್ಯ ಅಲ್ವೇ?
ಹೌದು ಹೌದು, ನಾನ್ ನಿಮ್ ಜೊತೆ ಇದ್ರೆ ಹೊಗಳಿ ಹೊಗಳಿ ಮೇಲೆ ಅಟ್ಟಕ್ಕೆ ಏರಿಸ್ಬಿಡ್ತೀರಾ ನನ್ನ. ಕೆಲ್ಸಕ್ಕೆ ಹೋಗ್ತೀರೋ ಏನ್ ನಿಮ್ಮ ಅಜ್ಜ ಹೋಗ್ತಾನೋ ಕೆಲ್ಸಕ್ಕೆ?
ಹೋಗ್ಬೇಕಾ?
ಹಾ, ಹೋಗಿ ಹೋಗಿ.
ಕೆಲ್ಸಕ್ಕೆ ಹೋಗೋಕೆ ಮೊದಲು
ಹೋಗ್ರಿ, ಯಾವಾಗ್ಲೂ ನಿಮ್ಗೆ ಇದೇ ಧ್ಯಾನ.
ಕೊಡ್ತೀಯ ಇಲ್ವಾ ಈಗ?
ನೋಡಿ, ನಾನೇನು ಕೊಡೋದಿಲ್ಲ. ಒಳಗಡೆ ನನ್ನ ಕೆಲಸ ಜಾಸ್ತಿ ಇದೆ, ನೀವು ಕೆಲ್ಸಕ್ಕೆ ಹೋಗಿ.
ನಾನು ಹೋಗಲ್ಲ ಬಿಡು. ಸರಿ.
ರೀ, ಕೆಲಸ ಇದೆ ಒಳಗಡೆ.
ಕೆಲಸ ಇರುತ್ತೆ, ಅದು ಆಮೇಲೆ ಮಾಡೋಣ.
ಮತ್ತೆ ಮತ್ತೇನ್ ಮಾಡೋಣ? ಹೊಟ್ಟೆಲ್ ಮಗು ಇದೆ, ಆದ್ರೂ ಇಲ್ಲ ನಿಮಗೆ ನಾಚಿಕೆ.
ಏನಾಗಲ್ಲ ಕೆಲಸ.